ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಗೊಳಿಸಿದ ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದುರವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಸಮಾಜದ ಪ್ರತಿಯೊಬ್ಬರಿಗೂ ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಸಂವಿಧಾನ ನೀಡಿದರು. ಹೀಗಾಗಿ ಇಂತಹ ಮಹನೀಯರ ಜಯಂತಿಗಳು ಆಚರಿಸುವ ಮೂಲಕ ವರ್ಷವಿಡೀ ಸ್ಮರಿಸುವ ಕೆಲಸವಾಗಬೇಕು ಎಂದರು. ನಂತರ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರನ್ನು ಕೇವಲ ಜಾತಿಗೆ ಸೀಮಿತಗೊಳಿಸಿರುವುದು ನೋವಿನ ಸಂಗತಿ. ಶೋಷಿತರು, ದಲಿತರ ಪರ ಧ್ವನಿಯಾಗಿ ನಿಂತವರು ಎಂದರು. ಸಂಸದರಾದ ಸುನಿಲ್ ಬೋಸ್ ರವರು ಮಾತನಾಡಿ, ಸಮಾಜದಲ್ಲಿ ತಮಗಾದ ನೋವನ್ನು ಅನುಭವಿಸಿಕೊಂಡು ಅಂತಹ ನೋವನ್ನು ಶೋಷಿತರು, ದಲಿತರು ಅನುಭವಿಸಬಾರದೆಂದು ನ್ಯಾಯ ದೊರಕಿಸಿಕೊಡಲು ಹೋರಾಟ ನಡೆಸಿ ಬೃಹತ್ ಸಂವಿಧಾನ ರಚಿಸಿದರು ಎಂದರು. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಧನಸಹಾಯ ಮಾಡಿದ ಎಸಿಪಿ ರಾಜಣ್ಣ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಬೆಟ್ಟಯ್ಯಕೋಟೆ, ಪುರಸಭೆ ಸದಸ್ಯ ಎಚ್ಸಿ ನರಸಿಂಹಮೂರ್ತಿ, ಆದಿಕರ್ನಾಟಕ ಮಹಾಸಭಾದ ಅಧ್ಯಕ್ಷ ಶಿವಣ್ಣ, ತಹಸೀಲ್ದಾರ್ ಮೋಹನ್ ಕುಮಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅನಾವರಣ ಮಾಡಿದ್ರೆ ಅದು ಬಹಳ ಖುಷಿನೇ. ಆದ್ರೆ ನಾನು ತಮ್ಗೆ ಹೇಳುವಂಥದ್ದು, ಪುತ್ಥಳಿನ ಅನಾವರಣ ಮಾಡಿ ಇವತ್ತೇನೋ ಸಂಭ್ರಮ ಪಟ್ಟು ನಾಳೆಯಿಂದ ನಮ್ಮ ನಮ್ಮ ಕೆಲಸಕ್ಕೆ ನಾವು ಹೋಗುವಂಥ ಕೆಲಸವನ್ನು ಮಾಡ್ತೇವೆ. ಅದು ಆಗ ಕೂಡ್ತು. ಪ್ರತಿದಿನ ನಾವು ಎದ್ರೆ ಆ ನಮ್ಮೆಲ್ಲರ ಬೆಳಕು, ನಮ್ಮೆಲ್ಲರ ಪಾಲಿನ ದೇವರು ಅಂತ ತಪ್ಪಾಗಬಾರದು. ಅವ್ರನ್ನ ನೆನ್ಕೊಂಡು ಅವ್ರೇನು ನಮಗೆ ದಾರಿಯನ್ನು ತೋರಿಸಿದ್ದಾರೆ, ಏನೋ ಸಂವಿಧಾನದಲ್ಲಿ ನಮಗೆ ಎಲ್ಲ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನು ನೆನೀತಾ ನಾವೆಲ್ಲ ಸಂಘಟಿತರಾಗಿ ಹೋರಾಟಕ್ಕೆ ಸಜ್ಜಾಗಬೇಕು. ಯಾಕಂದ್ರೆ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಈಗಲೂ ಕೂಡ ಹಲವು ಕಡೆ ಅಸ್ಪೃಶ್ಯತೆ ಆಚರಣೆಗಳಿದೆ. ನಮಗೇನೆ ಇಷ್ಟೊಂದೆಲ್ಲ ನಾವು ಮುಂದುವರೆದ್ರು, ಎಲ್ಲ ಆರ್ಥಿಕವಾಗಿ ಎಲ್ಲ ಮುಂದುವರೆದ್ರು, ನಾವು ವಿದ್ಯೆಯಲ್ಲೂ ಕೂಡ ಎಲ್ಲ ಒಳ್ಳೆ ವಿದ್ಯೆಗಳು ಪಡೆದ್ರು ಕೂಡ ನಮ್ಗೆ ಈಗ ಅಷ್ಟು ಅವಮಾನಗಳಾದ್ಮೇಲೆ ನೀವು ಸುಮ್ಮನೆ ಊಹೆ ಮಾಡ್ಕೊಳ್ಳೋಕೆ ಹೋಗಿ ಅಂತ ಕಾಲದಲ್ಲಿ ಅವ್ರು ಎಂಥ ಅವಮಾನವನ್ನ ಮೆಟ್ಟು ನಿಂತು ನಮ್ಮ ಜನಕ್ಕಾಗಿ ನಾನು ಏನಾರು ಮಾಡ್ಬೇಕಂತೇಳಿ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಇವತ್ತು ಅದು ಉಳಿಸುವಂತ ಕೆಲಸ ಎಲ್ಲ ಬರೀ ನಮ್ಮ ಜಾತಿ ಅಂತಲ್ಲ, ನಾನು ಹೇಳಕ್ಕೆ ಬಯಸ್ತೇನೆ, ಸಂವಿಧಾನ ಇರೋದು ಎಲ್ಲ ಜಾತಿ ಎಲ್ಲ ಧರ್ಮದ ಜನಗಳಿಗೆ. ಆದ್ರೆ ವಿಪರ್ಯಾಸ ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇವಲ ಒಂದು ಜಾತಿಗೆ ಸೀಮಿತ ಮಾಡ್ತಾರೆ. ಅವರು ಅಂತಲ್ಲ, ಮಹಾಪುರುಷನೆಲ್ಲ ಕೇವಲ ಒಂದು ಜಾತಿಗೆ ಸೀಮಿತ ಮಾಡಿ ಅವ್ರ ಅಪಮಾನ ಮಾಡುವಂತ ಕೆಲಸಗಳಾಗ್ತಿದೆ. ಅದು ಆಗ ಕೂಡ್ತು. ಯಾಕೆಂದ್ರೆ ತಾವೆಲ್ಲ ಒಂದ್ ಸ್ವಲ್ಪ ಯೋಚನೆ ಮಾಡಿ, ಮಹಾ ಮಹಾ ಗ್ರಂಥಗಳನ್ನ ಬರೆದವರೆಲ್ಲ ಶೂದ್ರ ಜಾತಿಗೆ ಸೇರಿದಂಥವ್ರು. ವಾಲ್ಮೀಕಿಯವರಾಗ್ಬೋದು, ವ್ಯಾಸರಾಗ್ಬೋದು, ಕನಕದಾಸ ಆಗ್ಬೋದು, ಇವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ್ಬೋದು, ಬಾಬು ಜಗಜೀವನ್ ಆಗಿರ್ಬೋದು, ಹಸಿರು ಕ್ರಾಂತಿಯನ್ನು ಕೊಟ್ಟಂಥವ್ರು ಎಲ್ಲ. ಮತ್ತೆ ಬಸವಣ್ಣವರು ಕೂಡ ಜಾತಿ ಪದ್ಧತಿ ವಿರುದ್ಧ ಹೋರಾಟ ಮಾಡಿದಂಥವ್ರು. ಆದ್ರೆ ಅವರೆಲ್ಲರೂ ಕೂಡ ಈ ವ್ಯವಸ್ಥೆಯ ಪ್ರಬಲವಾಗಿ ವಿರೋಧ ಮಾಡಿ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡಬೇಕು ಅಂತ ಅವರು ಸಂದೇಶವನ್ನು ಕೊಟ್ಟಂಥದ್ದು. ಆದ್ರೆ ಇವತ್ತು ನಾವು ಸಮಾನತೆನ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಎಲ್ಲೂ ಕಾರಣಕ್ಕೆ ಸಿಗ್ತಾರೆ. ಈಗ ಈಗಲೂ ಕೂಡ ದೇಗುಲ ಪ್ರವೇಶ ಮಾಡೋಕ್ಕೆ ಕೂಡ ಈಗಲೂ ನಿರ್ಬಂಧವನ್ನು.
ಬಹಳಷ್ಟು ಅವರ ಜೀವನದ ಘಟನೆಗಳನ್ನ ನೆನೆಸ್ಕೊಂಡು ಪ್ರತಿ ಒಂದು ಸಮಾಜಕ್ಕೆ, ಪ್ರತಿ ಒಂದು ವರ್ಗಕ್ಕೆ ಇವತ್ತು ಮೀಸಲಾತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಮಾಜಕ್ಕೆ ಸೀಮಿತವಾದಂತ ವ್ಯಕ್ತಿ ಅವರಲ್ಲ, ಇಡೀ ದೇಶಕ್ಕೆ, ಇಡೀ ಎಲ್ಲ ಸಮುದಾಯಕ್ಕೂ ಕೂಡ ಸಾಮಾಜಿಕವನ್ನ ನ್ಯಾಯ ನ್ಯಾಯವನ್ನ ಕೊಟ್ಟಂತ ಯಾರು ವ್ಯಕ್ತಿ ಈ ದೇಶದಲ್ಲಿ ಭೂಮಿ ಮೇಲೆ ಯಾರು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿ ಒಂದು ವರ್ಗಕ್ಕೆ, ಪ್ರತಿಯೊಂದು ಸಮಾಜಕ್ಕೆ ಒಂದು ಸಾಮಾಜಿಕ ಹಕ್ಕನ್ನ ಕೊಟ್ಟಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನೀರಿನ ಬಗ್ಗೆ ನಾವೆಲ್ಲರೂ ಕೂಡ ನಾವು ಮಾತಾಡ್ತೀವಿ. ಇವತ್ತು ಕೆರೆಯಲ್ಲಿ ನೀರು ತುಂಬಿತು, ಬಾವಿಯಲ್ಲಿ ನೀರು ತುಂಬಿತು, ಬೋರ್ವೆಲ್ ನೀರು ತುಂಬಿತು ಅಂತ. ಇವತ್ತು ಅಂಬೇಡ್ಕರ್ ಅವರು ಅಂತ ಕಾಲದಲ್ಲಿ ಒಂದು ಸೈಂಟಿಸ್ಟ್ ಆಗಿ ಈ ನೀರನ್ನ ಯಾವ ರೀತಿ ಡ್ಯಾಮ್ಗಳನ್ನ, ಕೆರೆ ಕಟ್ಟೆಗಳನ್ನ ತುಂಬಿಸ್ಬೋದು ಅಂತ ಅವತ್ತಿನ ಕಾಲದಲ್ಲೇ ಅವರು ಸೈಂಟಿಸ್ಟ್ ಆಗಿ ಎಲ್ಲಾ ಊರಿನ ಆ ಕಡೆ ಇವ್ರು ಇರ್ತಕ್ಕಂಥ ಕಲಬುರಗಿ ಆಗಿರ್ಬೋದು, ನಾರ್ತ್ ಇಂಡಿಯಾ ಆಗಿರ್ಬೋದು, ಆ ಕಡೆ ಭಾಗದಲ್ಲಿ ನೀರ್ನ ಕೆರೆಕಟ್ಟೆಗಳ ನೀರ್ನ ತುಂಬಿಸ್ತಾ ಇರ್ತಕ್ಕಂಥ ವ್ಯವಸ್ಥೆನ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥದ್ದು. ಇವತ್ತು ಬಹಳ ಜನ ಹೆಣ್ಮಕ್ಳು, ತಾಯಂದಿರು ಎಲ್ಲರೂ ಕೂಡ ಕೂತಿರ್ತಕ್ಕಂಥದ್ದು ನೋಡಿ. ಇವತ್ತೇನಾದ್ರು ಹೆಣ್ಮಕ್ಳಿಗೆ ತಾವೆಲ್ಲರೂ ಕೂಡ ಬಂದು ಶಿಕ್ಷಣ ಪ್ರತಿಯೊಬ್ಬರು ಕೂಡ ಸಿಗ್ಬೇಕು. ತಾವು ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರಧಾನ ಮಂತ್ರಿ ಉದ್ಯೋಗನ ಕಲ್ಪಿಸ್ಕೊಟ್ಟಂತ ಯಾರು ವ್ಯಕ್ತಿ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಪ್ರತಿಯೊಂದು ಹೆಣ್ಮಕ್ಳಿಗೆ ಇವತ್ತು ಹಿಂದೂ ಕೋಡಿಫಿಕೇಶನ್ ಬಿಲ್ ಆಕ್ಟ್ ನ ತಂದಿರ್ತಕ್ಕಂಥದ್ದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರು ಒಬ್ಬ ಗಂಡು ಮಕ್ಳಿಗೆ ಆಸ್ತಿಯಲ್ಲಿ ಗಂಡು ಮಕ್ಳಿಗೆ ಪಾಲನ್ನ ಕೊಟ್ಕೊಂಡು ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಕೊಟ್ಕೊಂಡ್ ಬರ್ತಿದ್ರು. ಅದಕ್ಕೆ ಹೆಣ್ಮಕ್ಳು ಕೂಡ ಸಮಾನ ಪಾಲು ಕೊಡ್ಬೇಕು ಅಂತ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕೋಡಿಫಿಕೇಶನ್ ಬಿಲ್ ತಂದ ತಂದ ತಂದು ಕೊಟ್ಟು ಇವತ್ತು ಹೆಣ್ಮಕ್ಳಿಗೂ ಕೂಡ ಸಮಾನವಾದಂತ ಪಾಲನ್ನ ನಾವೆಲ್ಲರೂ ಕೂಡ ಕೊಡ್ಬೇಕಾಗ್ತದೆ. ಈ ರೀತಿ ಅಂಬೇಡ್ಕರ್ ಅವರ ಆದರ್ಶಗಳು, ಅವರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಗಂಟೆಗಟ್ಟಲೆ ಸಾಲದು, ದಿನಗಟ್ಟಲೆ ಸಾಲದು. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ವರ್ಷ ಇಡೀ ಕೂಡ ನಾವು ಹೇಳ್ಬೋದು. ಆದ್ರೆ ಅವರ ಹಾಕೊಟ್ಟಂತ ಬುನಾದಿಯಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕಾಗ್ತದೆ.
ಇವತ್ತಿನ ದಿವಸ ಅನುಷ್ಠಾನಕ್ಕೆ ತಂದಿರೋಂಥದ್ದು. ನನ್ನ ಪ್ರಕಾರ ಬೇರೆ ಯಾವ ತಾಲೂಕಲ್ಲೂ ಕೂಡ ಇಷ್ಟೊಂದು ಪುತ್ಥಳಿಗಳನ್ನ ಶಾಸಕರ ಸಹಾಯದಿಂದ ಮಾಡಿರೋದನ್ನ ನಾವು ನೋಡಿಲ್ಲ. ಸುಮಾರು ನೂರಕ್ಕೂ ಅಧಿಕ ಬಾಬಾ ಸಾಹೇಬರ ಪುತ್ಥಳಿಗಳನ್ನ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರುವಂಥದ್ದು. ಜೊತೆಗೆ ಶಾಸಕರಾದಂಥ ಅನಿಲ್ ಚಿಕ್ಕಮಾದು ಸಾಹೇಬರು ನಿರಂತರವಾಗಿ ಸಮಾಜದ ಕೆಲಸವನ್ನ ಮಾಡ್ತಾ ಅತಿ ಹೆಚ್ಚು ಅನುದಾನವನ್ನು ತಂದು ಇಲ್ಲಿರುವಂತಹ ಬಾಬಾ ಸಾಹೇಬರ ಸಮುದಾಯ ಭವನಗಳಾಗಿರ್ಬೋದು, ಪುತ್ಥಳಿ ಆಗಿರ್ಬೋದು, ಎಲ್ಲವನ್ನು ಕೂಡ ಅನುಷ್ಠಾನಕ್ಕೆ ತರಲಿಕ್ಕೆ ಅವರ ಅವಧಿಯಲ್ಲಿ, ಕಳೆದ ಅವಧಿ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತ್ಮೂರು ಹಾಗೆ ಈ ಒಂದು ಅವಧಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತಿನ ದಿವಸ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಮರಾಜನಗರ ಲೋಕಸಭಾ ಸದಸ್ಯ ಸದಸ್ಯರಾದಂತಹ ಸುನೀಲ್ ಬೋಸ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಇವತ್ತಿನ ದಿವಸ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನ, ಅವರು ಕೊಟ್ಟಂತಹ ಸಂವಿಧಾನದಿಂದಲೇ ನಾನು ಕೂಡ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಆಯ್ಕೆಯಾಗಿ ಇವತ್ತು ತಮ್ಮ ಮುಂದೆ ನಿಂತಿರೋಂಥದ್ದು. ಇವತ್ತು ನಾನಾಗಿರ್ಬೋದು, ಅನಿಲ್ ಚಿಕ್ಕಮಾದು ಸಾಹೇಬರಾಗಿರ್ಬೋದು, ಸಂಸದರಾದಂತಹ ಸುನೀಲ್ ಬೋಸ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದಿಂದಲೇ ನಮಗೆ ಈ ಒಂದು ವೇದಿಕೆ ಮೇಲೆ ನಿಂತು ಮಾತನಾಡಲಿಕ್ಕೆ ಆಗ್ತಾ ಇರೋಂಥದ್ದು.